ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 11/3/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ತೀರಿ, ಏನೇನು ಟ್ರೇಡ್ ಇದೆ ಈ ವಾರ ಏನು ಎಂತ ಅಂಥೇಳಿ ವಾರದ ಪರ್ಸ್ಪೆಕ್ಟಿವಿಂದ ನೋಡೋಣ. ಸೊ ಈ ವಾರ ಕೂಡ ಮಾರ್ಕೆಟ್ ಆಲ್ಮೋಸ್ಟ್ ಗ್ರೀನ್ ಆಗಿ ಕ್ಲೋಸ್ ಆಗಿದೆ. ಈ ಮಾರ್ಕೆಟ್ ಯಾವುದೇ ಥರದಲ್ಲಿ ನಿಲ್ಲುವಂಥ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಸೊ ಫೈನ್, ಓಕೆ. ಇನ್ನು ನೆಕ್ಸ್ಟ್ ಏನಾಗ್ಬೋದು ಅನ್ನೋದು ನೋಡಲಿಕ್ಕೆ ವೀಕ್ಲಿ ಆ್ಯಂಗಲಲ್ಲಿ ತೊಗೊಂಡಿದ್ದೀನಿ. Market is going up side, very nice. Okay, ನಾನೇನು ಮಾಡ್ತೀನಿ, ಕೆಲವೊಂದು ಡ್ರಾಯಿಂಗ್ಸ್ಗಳನ್ನ ಹಾಕಿಲ್ಲ, ಇದನ್ನ ಡ್ರಾಯಿಂಗ್ಸ್ಗಳನ್ನ ಹಾಕೋಣ. So let's switch to this one here. Okay, ನಾನು ಮಾಡ್ತೀನಿ ಕ್ಲೀನ್ ಡ್ರಾ ಲೈನ್ಗಳನ್ನ ಡ್ರಾ ತೆಗೆದುಬಿಡ್ತೀನಿ. ಸೊ ನಿಮ್ಮ ಮುಂದೆ ಸೃಷ್ಟಿ ಮಾಡಿದ್ರೆ ಕ್ಲಿಯರಾಗಿ ಅರ್ಥ ಆಗುತ್ತೆ ನಾವು ಯಾಕೆ ಇದನ್ನು ಕ್ರಿಯೇಟ್ ಮಾಡ್ತಾ ಇದ್ವಿ. Let's switch to this one. Okay, line ಹಾಕಿದ್ದೀನಿ. This is completely ಮೇಲ್ಗಡೆ ಹೋಗ್ತಾ ಇದೆ. ಓಕೆ, ಒಂದು ಆ್ಯಂಗಲಲ್ಲಿ ತಿಕ್ಕೊಂಡಿದ್ರಿ. ಆಮೇಲೆ ಇದನ್ನು ಡೇ ಆ್ಯಂಗಲಲ್ಲಿ ಸ್ವಿಚ್ ಮಾಡ್ತೀನಿ. ಡೇ ಆ್ಯಂಗಲ್ ಸ್ವಿಚ್ ಮಾಡಿದ್ರೆ yes sir, we have drawn right line. Okay, ಕರೆಕ್ಟಾಗಿ ಏನು ಮಾಡಿದ್ವಿ, ಸಪೋರ್ಟ್ನ ಇಲ್ಲಿ ಡ್ರಾ ಮಾಡಿದ್ದೀವಿ, ರೈಟಾ? Okay, check it out. Okay, we have drawn a right support. Okay, and one more thing is ಮೇಲುಗಡೆ ಒಂದು ಕೂಡ ಒಂದು ಏನು ಮಾಡೋದು, ಚಾನಲ್ ಥರ ಡ್ರಾ ಮಾಡಬಹುದಾ? Why not here? See, ಮಾರ್ಕೆಟ್ನಲ್ಲಿ ಏನಾದರೆ ಇದೊಂದು ಚಾನಲ್ ಪ್ಯಾಟರ್ನ್ ಒಳಗಡೆ ಮಾರ್ಕೆಟ್ ಓಡಾಡ್ತಾ ಇದೆ ಅಂತ ಗೊತ್ತಾಗ್ತದೆ. ಸೊ ಕರೆಕ್ಟಾಗಿ ನಾವು ಏನು ಮಾಡಿದ್ವಿ, ಡ್ರಾ ಮಾಡ್ಲಿಕ್ಕೆ ನೋಡಿದ್ವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, why not, because no one is perfect here. So moving average switch ಮಾಡಿ. ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ, moving average works like a support here. So 20 day moving average ಮತ್ತು 50 ಡೇ ಮೂವಿಂಗ್ ಎವರೇಜ್ ಎರಡೂ ಕೆಳಗಡೆ ಇವೆ. So both will work like a support. Okay, ಒಂದು ಗೊತ್ತಾಯ್ತಾ, ಡನ್. ಓಕೆ, ನಾನು ಏನು ಮಾಡ್ತೀನಿ, ವಾಪಸ್ ನೆಕ್ಸ್ಟ್ ಕೆಲಸ ಬರೋದು 1 hour. Okay, time frame analysis ಪ್ರಕಾರ 1 ಅವರ್ಗೆ ಬಂದೆ. ಸೊ 1 ಅವರ್ ಕೂಡ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀನಿ. Yes, exactly we are in a resistance ನಾವು. ಸೊ ಇನ್ನೊಂದು ಆ್ಯಂಗಲಲ್ಲಿ ನೋಡಬಹುದಾ, ಕಾಣುತ್ತಾ? ಸಿ ನೋಡಿ ಸರ್, ಇದೊಂದು ಶೋಲ್ಡರ್ ಇದೆ. ಓಕೆ, ಇದೊಂದು ಹೆಡ್ ಥರ ಕಾಣ್ತಾ ಇದೆ, ಇಲ್ಲೊಂದು ಶೋಲ್ಡರ್ ಆಗಿದೆ. ಅರ್ಥ ಏನು sir, this is head and shoulder pattern. So head and shoulder pattern ಪ್ರಕಾರ ಮಾರ್ಕೆಟ್ ಬ್ರೇಕ್ಔಟ್ ಆದಮೇಲೆ ರೀಟೆಸ್ಟ್ ತೊಗೊಂಡ್ಮೇಲೆ ಎಷ್ಟು ಎತ್ತರಕ್ಕೆ ಹೋಗ್ಬೋದು ಅಂತ ನೀವು ಯಾವ ರೀತಿ ಲೆಕ್ಕ ಹಾಕ್ತೀರಿ ಸರ್? ತೊಗೊಳ್ತೀರಿ, ಇಲ್ಲಿಂದ ಪ್ರೈಸ್ ರೇಂಜ್ ತೊಗೋತೀರಿ. ಇದು ಹೆಡ್ದಿಂದ ಬೇಸ್ವರೆಗೆ ಎಷ್ಟಿದೆ ಸರ್, 2% ಇದೆ. ಸೊ ಅದರ ಪ್ರಕಾರ ವಿಚಾರ ಮಾಡಿದ್ರು ಕೂಡ ನನಗೆ ಒಂದು 2% ಎಷ್ಟು ಹೋಗ್ಬೋದು ಅಂದರೆ around 23,000 we achieved, right? So 23,000 is not so far as per head and shoulder pattern. But provided sir, ನಮಗೆ ಚಾನಲ್ ಪ್ಯಾಟರ್ನ್ ಒಳಗಡೆಯಿಂದ ಮಾರ್ಕೆಟ್ ಹೊರಗಡೆ ಹೋಗಬೇಕಾಗಿದೆ. ಸೊ ಅದನ್ನು ಹೋಗಿ ಹೈಯರ್ ಲೋ ಮಾಡ್ತಾ ಇದ್ದಾನಂದರೆ ನಾವು 23,000 not for ಅಂತ ತಿಳ್ಕೊತೀರಿ. ಇದೇ ಮಾರ್ಚಲ್ಲಿ ನೀವು ಅಚೀವ್ ಮಾಡೋಕ್ಕೆ ಇದೇ ವಾರ ಕೂಡ ಆಗ್ಬೋದು, ನೆಕ್ಸ್ಟ್ ವೀಕ್ ಕೂಡ ಆಗಬಹುದು. ಸೊ ಆ ಯೋಚನೆಯಲ್ಲಿ ನಾವು ಇದ್ದೀವಿ. That's fine, super. So 1 ಅವರ್ನಲ್ಲಿ ಈ ರೀತಿ ಥಿಂಕ್ ಮಾಡಿದ್ರ ಸೂಪರ್ ಲೈನ್. ಓಕೆ, ನಾನೇನು ಮಾಡ್ತೀನಿ, ನಿಮಗೆ 30 ಮಿನಿಟ್ಸಿಗೆ ಕರ್ಕೊಂಡು ಹೋಗ್ತೀನಿ. ಒಂದು ಇಂಪಾರ್ಟೆಂಟ್ ಫಂಡಾಗಿ ಕಲಿಸ್ಕೊಟ್ಬಿಡ್ತೀನಿ. So that what is happening here. So ನಾನು ಏನು ಮಾಡ್ತೀನಿ, ಒಂದು ಒಂದು ರೆಕ್ಟಾಂಗಲ್ ಪ್ಯಾಟರ್ನ್ ಯೂಸ್ ಮಾಡ್ಕೊಂಡಿದ್ದೀನಿ. ಓಕೆ, ರೆಕ್ಟಾಂಗಲ್ ಪ್ಯಾಟರ್ನ್ ಯೂಸ್ ಮಾಡಿದ್ದೀನಿ. ಏನಾಗ್ತಾದೆ ಮಾರ್ಕೆಟ್ನಲ್ಲಿ? ಪ್ರೈಸ್ನಲ್ಲಿ ಈ ಫೈಟ್ ಆಗ್ತದೆ. ಮೇಲುಗಡೆಯಿಂದ ಇಲ್ಲಿಂದ ಫೈಟ್ ಆಗ್ತದೆ. 22,500 ಚಿಲ್ಲರೆ, 535 ಹೋಗಿದೆ ಹೈ. ಓಕೆ, ಕೆಳಗಡೆ sir 22,440 level. Okay, this is 22,440 level. Okay, ಮೇಲ್ಗಡೆಯಿಂದ ಎಷ್ಟು sir? 22, okay, 530 and 22,440 level. Okay, market ಇದರ ನಡುವೆ ಇದ್ದರೆ ನಿಮ್ಗೆ ಯಾವುದೇ ರೀತಿ ಚೆನ್ನಾಗಿರೋ ಮೊಮೆಂಟಮ್ ಸಿಗೋದಿಲ್ಲ. ಇದ್ದರೆ ನೀವೇನು ಮಾಡ್ತೀರಿ? ಸ್ಟ್ರಾಡಲ್, ಓಕೆ, ಅಥವಾ ಸ್ಟ್ರ್ಯಾಂಗಲ್ ಮಾಡಲಿಕ್ಕೆ ನೀವು ರೆಡಿ ಇದ್ದೀರಿ. ಸ್ಟ್ರ್ಯಾಂಗಲ್ ಅಂದರೆ, ಸ್ಟ್ರಾಡಲ್ ಅಂದರೆ ಗೊತ್ತಿಲ್ಲ ಅಂದರೆ ಆಬ್ವಿಯಸ್ಲಿ ಸರ್ ಆಪ್ಷನ್ಸ್ ಹೆಜ್ಜಿಂಗ್ ಸ್ಟ್ರಾಟಜೀಸ್ಗಳನ್ನ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಟೆಲಿಗ್ರಾಮ್ ಕೂಡ ಹಾಕಿದ್ದೀನಿ. Please go and check it out. Okay, so next in case market ಏನಾದರೂ ನಮಗೆ ಇದರ ಬಾಕ್ಸ್ ಮೇಲೆ ಹೋಗ್ತಿದೆ ಅಂದರೆ ಎರಡೆರಡು ಫಂಡ ಕ್ರಿಯೇಟ್ ಆಗುತ್ತೆ ಸರ್. ಈ ಚಾನಲ್ಗಳಿಂದ ಹೊರಗಡೆ ಬರ್ತಾನೆ ಮಾರ್ಕೆಟ್. 22,560 ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದಾನೆ. ಹೈಯರ್ ಲೋ ಯಾಕೆ ಅಂದರೆ ನೀವು ಫೇಕ್ ಆಗೋದ್ರಿಂದ ಬಚಾವ್ ಹೋಗ್ಬೇಕಂದ್ರೆ ಈ ಹೈ ಬ್ರೇಕ್ ಆಗುವಾಗ ಎಂಟ್ರಿ ಮಾಡ್ತೀರಿ. Entry this one, this is stop loss and target would be next high, that is using the OI data. ಇಲ್ಲಾಂದರೆ ನೀವೇನು ಮಾಡ್ತೀರಿ? Trend base Fibonacci extension tool use ಮಾಡ್ಕೊಂಡ್ಬಿಟ್ಟು ಟಾರ್ಗೆಟ್ನ ಸೆಟ್ ಮಾಡ್ಕೋತೀರಿ. ಮೇಲ್ಗಡೆ ಯಾವುದೇ ರೀತಿ ರೆಸಿಸ್ಟೆನ್ಸ್ ಇಲ್ಲ ಅಂದರೆ ಫ್ರೀ ವೇ ಇದ್ದೇ ಇರುತ್ತೆ ಸರ್. ನೀವು ಸ್ಟಾಪ್ ಲಾಸನ್ನು ಮಾಡಿಫೈ ಮಾಡ್ತಾ ಹೋದರೆ ಚೆನ್ನಾಗಿರೋ ದುಡ್ಡು ಮಾಡ್ತೀರಿ. Let's find then this is very good trade ಇದೆ. ಓಕೆ, ಮಧ್ಯದಲ್ಲಿದ್ದರೆ almost no trade, option buying ಇದೆ, ಇಲ್ಲಾಂದರೆ ಆಪ್ಷನ್ ಸೆಲ್ಲಿಂಗ್ ಟ್ರೇಡ್ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ, no problems. Okay, in case ಏನಾದರೂ ಮಾರ್ಕೆಟ್ 22,440 level break down ಮಾಡಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ, then we can think, okay, this are the levels. Okay, ನಾವೇನು ಟಾರ್ಗೆಟ್ ಮಾಡ್ತೀವಿ? These are the levels, that is 22,300 is going to be a major support here. Okay, ಒಂದೇನು ಸರ್ ನಮಗೇನು ಗೊತ್ತಾಗುತ್ತೆ? 2300 ಇದೆ, ಸೊ ಮೇಜರ್ ರೌಂಡ್ ನಂಬರ್ ಕೂಡ ಇದೆ, ಅದ್ರ ಜೊತೆಗೆ ಸಪೋರ್ಟ್ ಕೂಡ ಇದೆ. ಸೊ 22,440 ಬ್ರೇಕ್ ಡೌನ್ ಆದರೆ 22,300ವರೆಗೂ ಟಾರ್ಗೆಟ್ ಮಾಡಲಿಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ. Done. Okay, plan is clean and clear. Okay, gap up open ಆದರೆ ಆವಾಗ ಕೂಡ ನಮ್ಗೆ ಬಾಕ್ಸಿಂದ ಹೊರಗಡೆ ಬಂದರೆ ಈಸಿ ಇದೆ, you can go and take trade. But okay, ಶುಕ್ರವಾರ ದಿನ FIದವರು ಹೆವಿ ಬಾಯಿಂಗ್ ಮಾಡಿದ್ರಿಂದ ಹೆವಿ ಗ್ಯಾಪ್ ಅಪ್ ಓಪನ್ ಆತ ಅಂತ ತಿಳ್ಕೊಟ್ರು. 22,700 ಚಿಲ್ಲರೆ ಓಪನ್ ಆದ. ಸೊ ಓಪನಿಂಗ್ನೇ ಆದ ತಕ್ಷಣ ಏನಾಗ್ತಾನೆ? ಮಾರ್ಕೆಟ್ ರೆಡ್ ಕ್ಯಾಂಡಲ್ ಆದ ಅಂದರೆ ಸ್ಮೂತಾಗಿ ಕೆಳಗಡೆ ಬರ್ತಾನೆ. ಓಕೆ, ಇಲ್ಲಿ ಟಚ್ ಮಾಡಿ ನಮಗೇನು ಮಾಡ್ತಾನೆ? ಓಕೆ, ಕೆಳಗಡೆ ಹೋದಂಗೆ ತೋರಿಸು, ಹ್ಯಾಮರ್ ಮಾಡಿ ಮತ್ತೆ ಮೇಲ್ಗಡೆ ಹೋಗ್ಬೋದು. That is one of the opportunity. ಇಲ್ಲ ನಮ್ಮ ಮಾರ್ಕೆಟ್ ದೊಡ್ಡ ಗ್ರೀನ್ ಕ್ಯಾಂಡಲ್ ಮಾಡಿ ಇಲ್ಲೇ ನಿಂತ್ಕೊಂಡಿದ್ದಾನೆ ಅಂದರೆ ಟೈಮ್ ಪಾಸ್ ಏನು ಮಾಡ್ತಾನೆ? ಸ್ಲೋಲಿ ನಮಗೆ ಡೇ ವೇಸ್ಟ್ ಮಾಡಿಬಿಡ್ತಾನೆ. ಆಮೇಲೆ ಮಧ್ಯಾಹ್ನದೊಟ್ಟಿಗೆ ಸ್ವಲ್ಪ ಮೇಲ್ಗಡೆ ಹೋಗಿ ನೆಕ್ಸ್ಟ್ ಡೇ ನಿಮಗೆ ಒಂದು ಟ್ರೆಂಡಿ ಟ್ರೇಡ್ ಸಿಗಬಹುದು ಅಂತ ಕಾಣುತ್ತೆ. ಎರಡು way of the gap up, okay, three way of gap up. Okay, ಇನ್ನೊಂದಂದರೆ small gap up ಅನ್ನಾದರೆ easy sir, ನಿಮಗೆ ಆರಾಮಾಗಿ 22,700 800 ಟಾರ್ಗೆಟ್ ಕೊಡ್ತಾನೆ. ಇಲ್ಲ ಗ್ಯಾಪ್ ಡೌನ್ ಸರ್ 22,440 ಕೆಳಗಡೆ ಬ್ರೇಕ್ ಡೌನ್ ಮಾಡಿದಾನೆ, ಗ್ಯಾಪ್ ಡೌನ್ ಮಾಡಿದಾನೆ, ಲೋವರ್ ಹೈ ಆದರೆ easy trade for 22,300 level. So ಈ ರೀತಿ ಥಿಂಕ್ ಮಾಡಿ ನೀವು ಟ್ರೇಡ್ಗಳನ್ನು ಎಕ್ಸಿಕ್ಯೂಟ್ ಮಾಡ್ಕೋತೀರಿ. This is how you actually plan for the daily living being. Okay, but ಇಲ್ಲಿ ಕೇಸ್ ಒಂದಾದರೂ ಒಂದು ಆಂಗಲ್ನಲ್ಲಿ ದುಡ್ಡು ಮಾಡಲೇಬೇಕಂದ್ರೆ ಎಸ್ ಮಾರ್ಕೆಟ್ ಮಾಡುವ ಇದ್ರೆ ರೆಸ್ಪೆಕ್ಟ್ ಕೊಡಿ ಮಾರ್ಕೆಟ್ಗೆ, ಸ್ಟ್ರಾಡಲ್ ಆಂಗಲ್ ಮಾಡಿ. ಓಕೆ, ನಿಮ್ಮ ಫ್ರೀ ವೇ ಸಿಗ್ತಾ ಇದೆ ಅಂದರೆ yes, you can take a trade and make a good profit here. So Nifty ಒಳಗೆ ನೋಡಿದ್ದೀವಿ. Let's go to option chain. Option chain ಏನು ಹೇಳುತ್ತೆ ನಮಗೆ ಸ್ಟೋರಿ? ಸಿ, ಆಪ್ಷನ್ ಚೈನ್ ಒಳಗಡೆ ನೋಡಿದ್ರೆ ನಾನು ಹೈಯೆಸ್ಟ್ ಏನೇನು ಪಾಯಿಂಟ್ ಹಾಕೊಂಡ್ಬಿಟ್ಟಿದ್ದೀನಿ, ಎಲ್ಲ ತೆಗೆದುಬಿಡ್ತೀನಿ sir. I just want OI data. So OI data ನೋಡಿದ್ರೆ ಏನು ಗೊತ್ತಾಗುತ್ತೆ? 22,500ಗೆ ಅರೌಂಡ್ ಎಷ್ಟು ಜನ ಇದ್ದಾರೆ? 42 ಲಕ್ಷ ಜನ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. Okay, very nice. Okay, ಅಂದರೆ ಅವ್ರನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ಕಾಣೋದು 22,600. ಅವ್ರನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಕಾಣೋದು 22,700. ಅಂದರೆ ಏನು ಗೊತ್ತಾಗುತ್ತೆ? ಮೇಲುಗಡೆ ಇರುವ ರೆಸಿಸ್ಟೆನ್ಸ್ ಅದು ಲೈನ್ ನಮ್ಗೆ ಗೊತ್ತಾಗಲಿಲ್ಲ ಅಂದರೆ using the OI data, okay, big players data, ನಾವೇನು ಮಾಡ್ಬೋದು? ಇಲ್ಲಿ ನಾವು ರೆಸಿಸ್ಟೆನ್ಸ್ಗಳನ್ನ ಟಾರ್ಗೆಟ್ಗಳನ್ನ ಸೆಟ್ ಮಾಡ್ಕೋಬೋದು. So you can see 22,500ಗೆ 35 ಲಕ್ಷ, ಈ ಕಡೆ 22,500 ಕಾಲ್ ಕಡೆ 42 ಲಕ್ಷ, 115 138, ಅಂದರೆ ಟೋಟಲಿ ಒಂದು 200 to 50 to 300 point ಆಗುತ್ತೆ ಅಂತ ತಿಳ್ಕೊಟ್ರೆ. ಸೊ ಮಾರ್ಕೆಟ್ನಲ್ಲಿ ಈ ಸ್ಟ್ರಾಡಲ್ ಜನ ಏನು ಮಾಡಿರ್ತಾರೆ, ಅದು ಐರನ್ ಫ್ಲೈ ಮಾಡಿರೋ ಜನ 22,500 ಜನ ಅವರು ದುಡ್ಡು ಮಾಡ್ಕೋತಾರೆ. ಇನ್ ಕೇಸ್ ಮಾರ್ಕೆಟ್ ಈ ವಾರ 22,500 ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆದರೆ using that break evens. Okay, then ಇಲ್ಲ ಮಾರ್ಕೆಟ್ 22,500 ಕಿತ್ಕೊಂಡು ಮೇಲೆಗಡೆ ಹೋಗ್ತಂದ್ರೆ 600 700 ಟಾರ್ಗೆಟ್ ಮಾಡ್ಕೋತೀರಿ. ಕೆಳಗಡೆ ಹೈಯೆಸ್ಟ್ 22,440 ಹತ್ರ ನಿಮ್ಮ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಸಪೋರ್ಟ್ ಇದೆ ಅಂತ ತೋರಿಸಿದ್ದೀನಿ. ಮಾರ್ಕೆಟಲ್ಲಿ ಬಂದರೆ ಬೌನ್ಸ್ ಆಗ್ಬೋದು. ಅದನ್ನು ಬ್ರೇಕ್ ಡೌನ್ ಆದರೆ 38 lakhs is going to be crumble. Market ನಿಮಗೆ ನೆಕ್ಸ್ಟ್ ಹೋಗೋದು 22,300 level. That is very important support ಇದೆ. ಅಲ್ಲಿಂದ ಮಾರ್ಕೆಟ್ ಕಿತ್ಕೊಂಡ್ರೆ 2200 ಇದೆ, ಮೋಸ್ಟ್ ಪ್ರಾಬಬ್ಲಿ ಇದೆ. 22,300 is going to be holding in case market 22,400 break down ಆದರೆ. ಓಕೆ, ಸೊ ಪ್ರಾಬಬ್ಲಿ ಹೈಯೆಸ್ಟ್ ನಮ್ಮ ಅನಿಸಿಕೆಯನ್ನು ಪ್ರಶ್ನೆ ಇಲ್ಲ, ಬಟ್ ನಮ್ಮ ಅನಿಸಿಕೆ ಪ್ರಕಾರ ಮಾರ್ಕೆಟ್ ಗ್ಯಾಪ್ ಓಪನ್ ಆದರೆ ಮೇಲ್ಗಡೆ, ಗ್ಯಾಪ್ ಡೌನ್ ಓಪನ್ ಆದರೆ ಸ್ಮೂತಾಗಿ ಕೆಳಗಡೆ ಬರ್ತಾನೆ. Take a trade cautiously. So Nifty bank ನೋಡೋಣ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. So let's clean up all these things. Okay, ನಾನು ಏನು ಮಾಡ್ತೀನಿ, ವೀಕ್ಲಿ ಆ್ಯಂಗಲಲ್ಲಿ ಹೋಗಿ ಥಿಂಕ್ ಮಾಡ್ತೀನಿ ಏನಾಗ್ತಾಯಿದೆ ಮಾರ್ಕೆಟ್ನಲ್ಲಿ. ಸೊ ಮಾರ್ಕೆಟ್ನಲ್ಲಿ ಹೋದ ವಾರ ಕೂಡ ಡಿಸ್ಕಷನ್ ಮಾಡಿದ್ವಿ, ಇದು ವಾರ ಕೂಡ ಅದೇ ರೀತಿ ಡಿಸ್ಕಷನ್ ಮಾಡ್ತಿದ್ದೀವಿ. See here we have a resistance, ನಾವು ಇದನ್ನು ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಯಾವುದು ಸರ್ ಅಂದರೆ ಮೇಜರ್ ಲೆವೆಲ್ ಇದು 48,500 ಲೆವೆಲ್ ಆಲ್ಮೋಸ್ಟ್. ಓಕೆ, ಇನ್ನು ಅದನ್ನು ಬಿಟ್ಬಿಟ್ರೆ ಹೈಯೆಸ್ಟ್ ನಮಗೆ ರೌಂಡ್ ನಂಬರ್ ಕಾಯ್ತಾ ಇದ್ದೀವಿ psychologically, that is 50,000 number we can achieve. Okay, ಈ ವಾರ ಅಚೀವ್ ಮಾಡಬಹುದು, ಬಹಳ ದೂರ ಇಲ್ಲ. ಓಕೆ, ಜಸ್ಟ್ ಒಂದು 3,000 ಪಾಯಿಂಟ್ ಇದೆ ಸರ್. ಒಂದೇ ದಿನದಲ್ಲಿ ಮಾರ್ಕೆಟ್ 1,500 1,000 ಪಾಯಿಂಟ್ ಹೋಗುತ್ತೆ. ಸೊ ಓವರ್ the time ಹೋಗ್ಬೋದು ಈ ವಾರ ಅಂತ ತಿಳ್ಕೊಳ್ರಿ. Anyway, this is major resistance level ನೋಡ್ಕೊಂಡಿದ್ದೀರಿ. Okay, ನಾನೇನು ಮಾಡ್ತೀನಿ, ಇದನ್ನು ವಾಪಸ್ ನಿಮಗೆ ಮೂವಿಂಗ್ ಎವರೇಜ್ ಇದ್ದು ಡೇ ಆ್ಯಂಗಲಲ್ಲಿ ನೋಡ್ಬೇಕು. ನಾನು ಮೂವಿಂಗ್ ಎವರೇಜ್ ಡೇ ಆ್ಯಂಗಲಲ್ಲಿ ಚೆಕ್ ಮಾಡ್ತೀನಿ. ಎಸ್, ಮಾರ್ಕೆಟ್ನಲ್ಲಿ ಇನ್ನೊಂದು ನಿಮಗೆ ಒಂದು ಫಂಡ ಹೇಳ್ಕೊಟ್ಟಿದ್ದೀನಿ. ಏನು ಸರ್ ಅಂದರೆ ಮೂವಿಂಗ್ ಎವರೇಜ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ sir, go and check it here. 20 day moving average ಏನು ಮಾಡಿದೆ, 50 ಡೇ ಮೂವಿಂಗ್ ಎವರೇಜನ್ನು ಕೆಳಗಡೆಯಿಂದ ಮೇಲೆಗಡೆ ಕ್ರಾಸ್ ಮಾಡ್ತದೆ ಅಂದರೆ ಈ 20 ಡೇ ಮೂವಿಂಗ್ ಎವರೇಜ್ ಜಲ್ದಿಯಲ್ಲಿದೆ ಮೇಲೆಗಡೆ ಹೋಗಲಿಕ್ಕೆ ಅಂದರೆ ಇದು fast time moving average. Okay, ಅದನ್ನು ಸ್ಲೋ ಮೂವಿಂಗ್ ಅವರೇಜನ್ನು ಕೆಳಗಡೆಯಿಂದ ಪಾಸ್ ಮಾಡ್ತದೆ ಅಂದರೆ this is like a golden cross ಇದ್ದಂಗೆ ಮಾರ್ಕೆಟ್ ಬುಲ್ಲಿಶ್ ಇದೆ ಅಂತ ಅರ್ಥ. ಓಕೆ, ಅದನ್ನು ಕ್ರಿಯೇಟ್ ಅಂತೂ ಮಾಡ್ಕೊಂಡಿದ್ದಾನೆ. ಓಕೆ, ಇದನ್ನು ನಾನು ಕೆಲವೊಂದು ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಓಕೆ, ಈಗ ಸದ್ಯದಲ್ಲಿ ಮಾರ್ಕೆಟ್ ನಿಂತ್ಕೊಂಡಿರೋದು ಎಕ್ಸಾಕ್ಟ್ಲಿ 48,500 ಲೆವೆಲ್. ಈ ಮಾರ್ಕೆಟ್ ಏನಾದರೂ 48,500 ಅನ್ನು ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದರೆ ನಿಮಗೆ 50,000ನ ನಿಲ್ಲಿಸ್ಲಿಕ್ಕಂತೂ ಆಗೋದಿಲ್ಲ ಅಂತ ಅನಿಸ್ತದೆ. So 50,000 is imminent target here. So 1,500 target from here to here. So ಅದರ ಬಗ್ಗೆ ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಕೋತೀರಿ. ಡನ್. ಸೊ ಈ ಆ್ಯಂಗಲಲ್ಲಿ ಥಿಂಕ್ ಮಾಡಿದ್ರಿ ನೀವು ಡೇ ಆ್ಯಂಗಲ್ನಲ್ಲಿ. ಸೊ ನಾನೇನು ಮಾಡ್ತೀನಿ, ಈಗ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, that is 1 hour. 1 hour ಬಂದುಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, which is this one. Okay, support resistance ಪ್ರಕಾರ ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ಗಂತೂ ಮಾರ್ಕೆಟ್ ಡ್ರಾ ಮಾಡಿದ್ದೀರಿ. ಈಗಿರುವ ಸಪೋರ್ಟ್ ಏನಪ್ಪ, ಇಮಿನೆಂಟ್ ಸಪೋರ್ಟ್. ಓಕೆ, ನನಗೆ ಇಮಿನೆಂಟ್ ಮಾರ್ಕೆಟಲ್ಲಿ ಸಪೋರ್ಟ್ ಎಲ್ಲಿದೆ, this is a major support here. ಯಾವುದು ಸವರ್ ಲೆವೆಲ್ ಒಂದು 47,500 ಲೆವೆಲ್. ಸೊ 48,500 ಇಂದ ಹಿಡಿದು 47,500 1000 ಪಾಯಿಂಟ್ಸ್ ರೇಂಜ್. ಓಕೆ, ನಿಮಗೆ ಮಾರ್ಕೆಟ್ನಲ್ಲಿ ಹೆದರಿಕೆ ಇದೆ, ಮಾರ್ಕೆಟ್ ಇದ್ರ ಒಳಗಡೆ ಇರುತ್ತಾನೆ ಅಂದರೆ ನೀವು ಸ್ಟ್ರಾಂಗಲ್ ಮಾಡ್ಕೊಳ್ಳಿ. 48,800 ಅಥವಾ 4600 800 ಇಲ್ಲಿ ಕಾಲು ಮತ್ತು ಇಲ್ಲೊಂದು ಪುಟ್ಟು ಸೆಲ್ ಮಾಡಿ ಆರಾಮಾಗಿ ಕೂತ್ಕೋತೀರಿ. ಮಾರ್ಕೆಟ್ ರೇಂಜಲ್ಲಿದ್ದರೆ ದುಡ್ಡು ಕೊಟ್ಟೆ ಕೊಡ್ತಾನೆ ಆಪ್ಷನ್ ಡಿಕೆಯಿಂದ, ಯೂಶಲಿ ಹಾಗೆ ಆಗ್ತದೆ most of time. Okay, fine. Then market ನಿಮಗೆ ಓಪನಿಂಗ್ನೇ ಏನದ ಸರ್, ನಿಮಗೆ ನಾಳೆ ಫ್ಲಾಟ್ ಓಪನ್. ಫ್ಲಾಟ್ ಓಪನ್ ಅಂದರೆ ಏನು, 48,000 48,700 800 ಇದ್ರ ರೇಂಜ್ ಒಳಗಿದ್ರೆ no trade sir. Either you can do strangle, that is the best way, or 48,000 round ನಂಬರ್ಗೆ ಇರೋದ್ರಿಂದ ಸ್ಟ್ರಾಡಲ್ ಮಾಡಲಿಕ್ಕೂ ಅಡ್ಡಿ ಇಲ್ಲ. ಓಕೆ, ಸ್ಟ್ರಾಡಲ್ ಅಂದರೆ ಅರ್ಧ ಮನಿ ಕಾಲ್ ಪುಟ್ನ ಸೆಲ್ ಮಾಡ್ತೀರಿ. Done, very nice. Okay, but market ಇಲ್ಲಿ ಫೇಸ್ ಮಾಡೋ ಪ್ರಾಬ್ಲಮ್ಸ್ಗಳು ನೋಡಿದ್ದೀರಿ, because we have an rejection zone ಇದ್ದಾನೆ, which is the best level, that is 48,500. Market ಏನಾದರೂ ಬ್ರೇಕ್ಔಟ್ ಮಾಡಿದ್ರೆ ಈಸಿ ಟ್ರೇಡ್ ಸಿಗುತ್ತೆ. ಸೊ ಪ್ರೊಬಾಬಿಲಿಟಿ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ ಆ ರೀತಿ ಮೊಮೆಂಟಮ್ ಸಿಗೋದು ಸಾಧ್ಯತೆ ಕಡಿಮೆ ಇದೆ ನಿಫ್ಟಿ ಕಂಪೇರ್ ಮಾಡಿದ್ರೆ, because ಮಾರ್ಕೆಟ್ನಲ್ಲಿ ಪ್ರೆಷರ್ ಇದೆ, ಇಲ್ಲೂ ಕೂಡ ಪ್ರೆಷರ್ ಇದೆ. ಸೊ ಇಲ್ಲಿ ಬಂದರೆ ಬೌನ್ಸ್ ಆಗ್ಬೋದು. ಸೊ 47,500 ಆಸ್ಪಾಸ್ ಸಿಕ್ಕರೆ ನಿಮಗೇನು ಮಾಡ್ತೀರಿ, ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋತೀರಿ. ಇಲ್ಲಿ ಸಿಕ್ಕರೆ ಸೆಲ್ಲಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋತೀರಿ. ಈ ರೀತಿ ಪ್ಲಾನ್ ಹಾಕೋತೀರಿ, ಬೌಂಡ್ರಿ ಟ್ರೇಡ್ಸ್ಗಳನ್ನ ಮಾಡ್ಕೋತೀರಿ. So let's see market in case ಅದು ಗ್ಯಾಪ್ ಅಪ್ ಓಪನ್ ಆದಂತ ಕೊಡ್ರಿ. ಓಕೆ, ಓಪನ್ ಆದ ಕೂಡಲೇ ತಕ್ಷಣ ಟ್ರೇಡ್ ತೊಗೊಳ್ತೀರಾ? No sir, you do not take it here, because ನಾವು ಸೆಲ್ಲಿಂಗ್ ಝೋನಲ್ಲಿ ಇದ್ದೀವಿ. ಸೊ ಮಾರ್ಕೆಟ್ ಏನು ಮಾಡ್ತಾನೆ, ಓಕೆ ಈ ರೀತಿ ಹೋಗ್ತಾನೆ, ಮೇಲ್ಗಡೆ ರೆಡ್ ಕ್ಯಾಂಡಲ್ ಓಪನ್ ಮಾಡ್ತಾನೆ. ಇದು ಏನಾಗುತ್ತೆ, ಎಂ ಪ್ಯಾಟರ್ನ್ಗೆ ಹಾದಿ ಮಾಡಿಕೊಡುತ್ತೆ. ರೆಡ್ ಕ್ಯಾಂಡಲ್ ಓಪನ್ ಮಾಡ್ತಾ ಮಾಡ್ತಾ ಪೂರ್ತಿ ಮಾರ್ಕೆಟ್ ಸೆಲ್ಲಿಂಗ್ ಸೆಲ್ಲಿಂಗ್ ಮಾಡ್ತಾ ಈ ಝೋನ್ಗೆ ಬಂದು ಸಿಕ್ಕಾಕೊಂಡು ಕುತ್ಕೊಂಡು ಮತ್ತೆ ಮಧ್ಯಾಹ್ನದವರೆಗೂ ಮೇಲ್ಗಡೆ ಹೋಗಬಹುದು ಅನ್ನೋ ಚಾನ್ಸಸ್ ಇದೆ. Why not? Okay, in case ಏನಾದರೂ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಡೌನ್ ಓಪನ್ ಆದ 47,500ಗೆ ಓಪನ್ ಆಗಿದೆ, that's best. Okay, 300 ಪಾಯಿಂಟನ್ನು gap down ಆಗಿರುತ್ತದೆ, you don't worry. Market ಇಲ್ಲಿಂದ ಸಪೋರ್ಟ್ ಇದೆ, ಅರ್ಲಿಯರ್ ಲೆವೆಲ್ಸ್ ಇಲ್ಲಿ ಸಪೋರ್ಟ್ ಇದೆ ತೊಗೊಂಡಿರೋದ್ರಿಂದ ಮಾರ್ಕೆಟ್ ಮತ್ತೆ ಇಲ್ಲಿ ಹೈಯರ್ ಲೋ ಮಾಡಿದ್ರೆ ಅದ್ರ ಪ್ಯಾಟರ್ನ್ ಸಿಗ್ತಾ ಇದೆ. ನೀವೇನು ಮಾಡ್ತೀರಿ, ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋತೀರಿ. That is how you can trade here. Next, ಇಲ್ಲ ಮಾರ್ಕೆಟ್ ಸರ್ ಹ್ಯೂಜಾಗಿ ಗ್ಯಾಪ್ ಡೌನ್ ಆದ, See market earlier ಈ ಲೆವೆಲನ್ನು ಸಪೋರ್ಟ್ ರೆಸಿಸ್ಟೆನ್ಸ್ ಥರ ಫೇಸ್ ಮಾಡ್ತಾ ಇದೆ, ಈಗ ಸಪೋರ್ಟ್ ಥರ ಇರುತ್ತೆ. ಬ್ರೇಕ್ ಡೌನ್ ಮಾಡಿದ್ರೆ ಏನಾಗುತ್ತೆ? ರೆಸಿಸ್ಟೆನ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಮಾರ್ಕೆಟ್ ನಿಮಗೆ ಲೋವರ್ ಹೈ ಮಾಡಿದ್ರೆ you are going to sell here for the target about 46,800, 46,500 ಅಥವಾ 46,000 level are going to be a major support here. Okay, ಆ ರೀತಿ ಟ್ರೇಡ್ ಮಾಡ್ಕೋತೀರಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ದೀವಿ, ಫ್ಲಾಟ್ ಟು ಡಿಸ್ಕಷನ್ ಮಾಡಿದ್ದೀವಿ, ಮತ್ತೇನಾದ್ರು ಚೇಂಜಸ್ ಇದ್ದರೆ ಅಪ್ಡೇಟ್ ಮಾಡೇ ಮಾಡ್ತೀವಿ. Let's go to the option chain. Option chain ನೋಡಿದ್ರೆ ಹೈಯೆಸ್ಟ್ ನಮಗೆ OI data ಎಲ್ಲಿ ಕಾಣುತ್ತೆ ಅನ್ನೋದು ನೋಡ್ಕೊಳ್ಳಿ. ಸೊ ಹೈಯೆಸ್ಟ್ OI ಕಾಣೋದು ಎಲ್ಲಿ ಸರ್? 48,000ಗೆ. ರೌಂಡ್ ನಂಬರ್ ಇದೆ, ಸೈಕಾಲಜಿಕಲ್ ನಂಬರ್ ಇದೆ. ಸೊ ಆಬ್ವಿಯಸ್ಲಿ ಈ ಕಡೆ ಪುಟ್ನಲ್ಲಿ ಕೂಡ 20 ಲಕ್ಷ ಏನು ಮಾಡಿದ್ದಾರೆ, ಪುಟ್ ರೈಟಿಂಗ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ ಇವರು. ಓಕೆ, 700 ಪಾಯಿಂಟ್ ರೇಂಜ್ ಇದ್ದವರಿಗೆ 230, ಇದನ್ನ 500 ಅಂದರೆ ಸೊ 730, 48 7,000ವರೆಗೂ ಹೋದರು, ಮೇಲ್ಗಡೆ 48,700ವರೆಗೂ ಹೋದರು ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ. But within this break even ಇದ್ದರೆ ದುಡ್ಡು ಮಾಡ್ತಾರೆ. Okay, so that is how the planning of the straddles here. So 48,000 ದಾಟಿದ್ರೆ ನಿಮ್ಗೆ ಈಸಿ ವೇ ಇದೆ. You can start till this one 48,200 ಮಾಡ್ಬೋದು, 48,500 ಕೂಡ ಮಾಡಬಹುದು. ಬಟ್ ಅದರೊಳಗಡೆ ಏನದ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಲ್ಲಿ ಸ್ವಲ್ಪ ರಿಜೆಕ್ಷನ್ಸ್ ಇರೋದ್ರಿಂದ ಪೊಸಿಷನ್ ಸೈಜಿಂಗ್ ಒಳಗಡೆ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಹೆವಿ ಕ್ವಾಂಟಿಟಿ ಹೋಗಬಾರ್ದಂತ ಒಂದು ಉದಾಹರಣೆ ಇಲ್ಲಿ. That's it. ಇಲ್ಲ ಕೆಳಗಡೆ ಸರ್ 47,500 ನೀವು ಹೈಯೆಸ್ಟ್ OI data ನೋಡಿದ್ದೀರಿ ಈಗ. ಸೊ ಇವನ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಹೈಯೆಸ್ಟ್ ಸಪೋರ್ಟ್ ಇದೆ. ಅದನ್ನು ಬ್ರೇಕ್ ಮಾಡಿದ್ರೆ we have a free run here. Okay, ಆಮೇಲೆ ಏನಾಗಿದೆ, ಹೈಯೆಸ್ಟ್ OIಗಳು ಇರೋದೇ 47,000 here. So technical chart ಪ್ರಕಾರ OI data combine ಮಾಡಿ ನೀವು ಈಗ ಟ್ರೇಡ್ ತೊಗೊಳ್ಳಿಕ್ಕೆ ಶಕ್ತರಾಗಿದ್ದೀರಿ, ಕಲ್ತ್ಕೊಂಡಿದ್ದೀರಿ, right? Let's go to the Fin Nifty last ಇದೆ. ಸೊ ನೋಡೋಣ, because ಮಂಗಳವಾರ ಇದ್ರದ್ದು ಎಕ್ಸ್ಪೈರಿ ಇರ್ತದೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು 21,000 ಅಚೀವ್ ಮಾಡಿದ್ದಾನೆ. ಸೊ 21,000 ಆಸ್ಪಾಸಿನ ಮಾರ್ಕೆಟ್ ನಿಂತ್ಕೊಂಡಿದ್ದಾನೆ. ಸೊ ಅದನ್ನು ಬಿಟ್ಟರೆ ಹೈಯೆಸ್ಟ್ ಸಿಗೋದು 21,200. Let's switch to weekly angle here. Weekly ಆ್ಯಂಗಲ್ಲಿ switch ಮಾಡಿಬಿಟ್ಟು ನಾನು ಮಾಡ್ತೀನಿ ನಿಮಗೆ. ಓಕೆ, ಇಲ್ಲಿ ಏನಾಗಿದೆ ಮಾರ್ಕೆಟ್ನಲ್ಲಿ ನೋಡ್ಕೊಳ್ಳೋಣ. ಸಿ ಮೇಜರ್ ರೆಸಿಸ್ಟೆನ್ಸ್ ಇರೋದು ನಮಗೆ 21,600. ಅದನ್ನು ಮಾರ್ಕೆಟ್ ಅಚೀವ್ ಮಾಡಬೇಕಾಗಿದೆ. ಅದರಿಂದ 600 ಪಾಯಿಂಟ್ ದೂರ ಇದ್ದಾನೆ. ಸೊ BANK NIFTY ಆಲ್ಮೋಸ್ಟ್ ಇದನ್ನು ಆಲ್ ಟೈಮ್ ಹೈನ ಬ್ರೇಕ್ ಆಗೋ ಲೆವೆಲ್ ಇದೆ, that is 48,500. But ಇದಕ್ಕೆ 600 ಪಾಯಿಂಟ್ ದೂರ ಇದೆ. ಸೊ ಒಂದಂತೂ ಸ್ವಲ್ಪ ಡಿಫ್ರೆನ್ಶಿಯೇಟ್ ಇದೆ, no problem. Let's switch to day candle. Day candle switch ಮಾಡಿಬಿಟ್ಟು ಮೂವಿಂಗ್ ಎವರೇಜ್ ಹಾಕ್ತೀನಿ. ಮೂವಿಂಗ್ ಎವರೇಜ್ ಹಾಕಿದರೆ ಎರಡು sir, 20 and 50 both are at the support level. ಈಗ ಸಪೋರ್ಟ್ ಮಾಡ್ತವೆ ಅವು. ಓಕೆ, ಸಪೋರ್ಟ್ ರೀತಿ ಇದೆ. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನು ಇಲ್ಲಿ ನಾನು ಡ್ರಾ ಮಾಡ್ತೀನಿ. This is a major resistance, that is 21,000. Okay, 21,000 ಬಿಟ್ಟರೆ ನೆಕ್ಸ್ಟ್ ಸಿಗೋದು 21,200 ಲೆವೆಲ್. ಅದನ್ನು ಯಾಕೆ ಏನು ಅಂತ ನಿಮಗೆ ಈಗ ನಾನು ಏನು ಮಾಡ್ತೀನಿ, ಲೈನ್ಸ್ಗಳನ್ನ ಡ್ರಾ ಮಾಡ್ತೀನಿ, ಅದನ್ನ ತೋರಿಸ್ತೀನಿ, so that you can be very comfortable here. See, ಮಾರ್ಕೆಟ್ನಲ್ಲಿ ಏನು ಮಾಡಿದೆ ಈ ಇಯರ್ ನಾವೇನು ಮಾಡ್ತೀನಿ, 21,000 ಮಾರ್ಕೆಟ್ ಅಚೀವ್ ಆಗಿದೆ.
ಈಗ ಮಾರ್ಕೆಟ್ ಹೋಗಬೇಕಾಗಿರೋ ರೆಸಿಸ್ಟೆನ್ಸ್ ಯಾವುದಿದೆ? 21,200 level. Earlier support, it turning into resistance after the gap down. Okay, 21,200ವರೆಗೂ market ನಿಮಗೆ ಹೋಗಬಹುದು ಚಾನ್ಸ್ ಇದೆ ನಾಳೆ, ಇನ್ ಕೇಸ್ ಏನಾದರೂ ನಿಮಗೆ ಫ್ಲಾಟ್ ಸಿಕ್ಕರೆ. ಸೊ ಅದಕ್ಕೆ ಏನು ಮಾಡ್ತೀನಿ, ನಿಮಗೆ 1 ಅವರ್ ಕರ್ಕೊಂಡು ಹೋಗ್ಬಿಟ್ಟು ಅಥವಾ 30 ಮಿನಿಟ್ಸ್ ಕರ್ಕೊಂಡು ಹೋಗ್ಬಿಟ್ಟು entry, stop loss, targets plan ಹಾಕೋಣ. ಸೊ ಮಾರ್ಕೆಟ್ ನೋಡಿ ಸರ್, ಫುಲ್ ಟೈಮ್ ಪಾಸ್ ಮಾಡ್ತಾನೆ. ಟೈಮ್ ಪಾಸ್ ವೈ? ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ದಾನೆ. ಯಾವುದು ಸರ್? 21,040 ಲೆವೆಲ್, ಕೆಳಗಡೆ 20,960 ಲೆವೆಲ್. ಇದರ ಮಧ್ಯದಲ್ಲೇ ಇದ್ದರೆ don't take any trades like option buying. Okay, ಮಾರ್ಕೆಟ್ನಲ್ಲಿ ಹೊಡೆದಾಡಲಿ ಸರ್, ಆಪ್ಷನ್ಸ್ ಬೈಯರು, ಓಕೆ, ಇದು ಸೆಲ್ಲರ್ಸು ಬೈಯರ್ ಫೈಟ್ ಆಗ್ತಾ ಇರಲಿ, ಯಾರು ಗೆದ್ದುತ್ತಾರೆ ಅವರ ಬಾಲ ಹಿಡಿಯೋಣ. That is buyers ಗೆದ್ದರೆ ಅವ್ರು ಹಿಡಿಯೋಣ. ಓಕೆ, ಏನಾಗುತ್ತೆ, ನಾವು ಏನು ಮಾಡ್ತೀವಿ, ಹೈಯರ್ ಲೋ ಆದರೆ ಟ್ರೇಡ್ ತಗೋತೀವಿ. 21,200 is target for us. Okay, break down ಆದರೆ sir still we have here a problem. ಬಾಕ್ಸಲ್ಲಿದೆ market, ಈ ಪ್ರೈಸ್ ರೇಂಜಲ್ಲಿ ಹೊಡೆದಾಡ್ತಾ ಇದ್ದಾನೆ. ಸೊ ಸೆಲ್ಲಿಂಗ್ ಇಲ್ಲಿ ಈಸಿ ಇಲ್ಲ ಅಂತ ಗೊತ್ತಾಗುತ್ತೆ. ಇನ್ ಕೇಸ್ ಸೆಲ್ಲಿಂಗ್ ಬಿಟ್ಟರೆ ನೀವೇನು ಮಾಡ್ತೀರಿ, ಆಪ್ಷನ್ ಸೆಲ್ಲಿಂಗ್ ಮಾಡಿ, ಲೈಕ್ 21,100, 21,200 ಕಾಲ್ ರೇಟಿಂಗ್ ಮಾಡ್ತೀರಿ. ಮಾರ್ಕೆಟ್ ಸೈಡ್ ವೇ ಆದರೆ ಕೂಡ ನೀವು ದುಡ್ಡು ಮಾಡ್ಲಿಕ್ಕೆ ಈಸಿ ಇದೆ ಇಲ್ಲಿ. This is how we can plan here. Okay, then but ಇದರ ಮೇಲೆಗಡೆ ಇದ್ದರೆ ಬೆಸ್ಟ್ ಟ್ರೇಡ್ ಇದೆ, ಅವಕಾಶ ಫ್ರೀ ಇದೆ. ನೀವು ಇಲ್ಲಿ ಕ್ವಾಂಟಿಟಿ ಸೈಜ್ ಕೂಡ ಇನ್ಕ್ರೀಸ್ ಮಾಡ್ತೀರಿ. But here I am not confident here. Okay, ನಾನಂತ ಅಲ್ಲ, ಬಟ್ ಮಾರ್ಕೆಟ್ ಹೇಳ್ತಾ ಇದೆ. ಓಕೆ, ಗ್ಯಾಪ್ ಅಪ್ ಆದ ಸರ್ 21,040 ಮೇಲೆ ಹಿಂಗೆ ಗ್ಯಾಪ್ ಅಪ್ ಅಂದರೆ why not here? Okay, 60-70 ಪಾಯಿಂಟನ್ನು gap up ಆಗಿರ್ತಾನೆ. ಮಾರ್ಕೆಟ್ ಹೋಲ್ಡ್ ಮಾಡಲಿ, ಹೈಯರ್ ಲೋ ಮಾಡಲಿ, ಟ್ರೇಡ್ ತೊಗೊಳ್ಳೋಣ. 21,200 ಗ್ಯಾಪ್ ಡೌನ್ ಓಪನ್ ಆದ, 20,900 ಓಪನ್ ಆಗಿದ್ದಾನೆ. 20,900 ಆಬ್ವಿಯಸ್ಲಿ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಮತ್ತೆ ಸಿಕ್ಕಾಕೊಂಡು ಕೂತ್ಕೋತಾನೆ, ಮತ್ತೆ ಅದೇ ಆಟ, buying sell buy sell, market side way, straddle strangle are going to be working for you. So round number 21,000 ಇರೋದ್ರಿಂದ ಮಾರ್ಕೆಟ್ ಏನು ಮಾಡತ್ತಾನೆ, ನಾಳೆ ನಿಮಗೆ ಸೋಮವಾರ ಮೇಲೆಗಡೆ ಹೋಗಿ ಮತ್ತೆ ಮಂಗಳವಾರದವರೆಗೂ ಇಲ್ಲೇ ಬಂದು ಕ್ಲೋಸ್ ಆಗುವ ಸೂಚನೆ ಕೂಡ ಇದೆ. Okay, let's check OI data. Okay, option chain data ನೋಡಿದ್ರೆ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಏನಾಗ್ತಾ ಇದೆ ಅಂತೇಳಿ. ಸೊ OI data ನೋಡಿದ್ರೆ ಏನು ಗೊತ್ತಾಗುತ್ತೆ? See, 21,000 has playing a major role here, that is 11 lakh. ಈ ಕಡೆ 11 ಲ್ಯಾಕ್, ಎರಡು ಸೇಮ್ ಇದೆ almost. Okay, obviously straddles iron fly ಜನ ಇವರು. ಓಕೆ, ಇದನ್ನು ಬಿಟ್ಟರೆ 21,000ನ ಬಿಟ್ಟ ಸರ್, ಬಿಟ್ಟ ಅದನ್ನು ಬಿಟ್ಟರೆ ಹೈಯೆಸ್ಟ್ ನಿಮ್ಗೆ 11 ಲಕ್ಷ ಕಾಣೋದು ಎಲ್ಲಿ? 21,200. ಟೆಕ್ನಿಕಲ್ ಚಾರ್ಟ್ ಏನು ಹೇಳ್ತಾ ಇದೆ ನಮಗೆ? OI ಡೇಟಾನು ಕೂಡ ಇಲ್ಲೇ ಇದೆ, ಟೆಕ್ನಿಕಲ್ ಚಾರ್ಟ್ ಕೂಡ ಹೇಳ್ತಾ ಇದೆ ರೆಸಿಸ್ಟೆನ್ಸ್ ಎಲ್ಲೇ ಇದೆ ಅಂತೇಳಿ. ಸೊ 21,000 ಮೇಲೆ ನಿಂತ್ಕೊಂಡ್ರೆ ನಾವು 21,200 ಟಾರ್ಗೆಟ್ ಮಾಡ್ತೀವಿ. That is very nice. Okay, then next in case put ಸೈಡ್ನಲ್ಲಿ ನೋಡಿದ್ರೆ 21,000 ಕೆಳಗಡೆ, ಓಕೆ, ನಮಗೆ ಎಲ್ಲಿ ಸಿಗ್ತದೆ? 6 ಲಕ್ಷ, 3 ಲಕ್ಷ, 7 ಲಕ್ಷ. ಸೊ ಫೈಟಿಂಗ್ ಇದೆ ಕೆಳಗಡೆ ಅಂತ ಗೊತ್ತಾಗುತ್ತೆ. ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಕೂಡ ಅದನ್ನ ಹೇಳ್ತಾ ಇದೆ. ಸೊ ಕೆಳಗಡೆ ಈಸಿ ಇಲ್ಲ ಟ್ರೇಡ್ ಮಾಡೋದಕ್ಕೆ, ಪುಟ್ ತಗೊಳ್ಳೋಕ್ಕೆ, ಬಟ್ ಕಾಲ್ ಬೈ ಮಾಡೋದಕ್ಕೆ ಈಸಿ ಇದೆ.
This is how you are analysing the trade setups. Okay, so ವಾರದ ಪರ್ಸ್ಪೆಕ್ಟಿವಿಂದ ನೋಡ್ಕೊಂಡಿದ್ವಿ. ಈ ವಾರ ನಾವು ಮೇಜರ್ ಟಾರ್ಗೆಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. That is Nifty ಒಳಗಡೆ 23K, BANK NIFTY ಒಳಗೆ 50K. Okay, and what about this one here? ನಾವಿಲ್ಲಿ 21,600 ಆದರೂ ಅಚೀವ್ ಮಾಡ್ಬೋದಾ ಫಿನ್ ನಿಫ್ಟಿ ಒಳಗಡೆ? ಓಕೆ, ನೋಡೋಣ. ಸೊ ಆಬ್ವಿಯಸ್ಲಿ ನಾವು ಏನೇನು ಪ್ಲಾನ್ ಹಾಕ್ಕೊಂಡಿದ್ವಿ ವಾರದ ಪರ್ಸ್ಪೆಕ್ಟಿವಿಂದ, ನಾಳೆ ಇನ್ ಕೇಸ್ ನಾವು ಏನು ಟ್ರೇಡ್ ಮಾಡ್ತೀವಿ ಅಲ್ಲಿ ಚೇಂಜಸ್ ಇದ್ದೇ ಇರ್ತವೆ. ನಾನು ಏನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ, ಡಿಸ್ಕ್ರಿಪ್ಷನ್ಲಿದೆ, ಓದ್ಕೊಳ್ಳಿ ಚೆನ್ನಾಗಿ. ಓಕೆ, ಜಾಯ್ನ್ ಆಗಿ. ಮತ್ತು ನಮ್ಮ ಕೋರ್ಸ್ ಡೀಟೇಲ್ಸ್ ನಾವು ಏಪ್ರಿಲ್ 19ರಿಂದ ಶುರು ಮಾಡ್ತಿದ್ವಿ, ಅದನ್ನು ಕೂಡ ಕಂಪ್ಲೀಟ್ಲಿ ಅರ್ಥ ಮಾಡಿಕೊಂಡು ನಿಮಗೆ ಅನಿಸಿದರೆ, ಇಂಪಾರ್ಟೆಂಟ್ ಅನಿಸಿದರೆ, ಯಾರಿಗೂ ಫೋರ್ಸ್ ಮಾಡಲ್ಲ, ಬಟ್ ಕ್ವಾಲಿಟಿನ ಕರೆಕ್ಟಾಗಿ ಫಾಲೋ ಮಾಡೇ ಮಾಡ್ತೀವಿ. In case if you want to join with us, you can have look at here. Okay, ನೋಡಿ ಕಲ್ತ್ಕೊಂಡು ಅರ್ಥ ಮಾಡ್ಕೋತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.